ನಾನೊಬ್ಬ ವ್ಯಕ್ತಿಯಾಗಿ ಆಚೆ ನೋಡ್ಬೇಕಾದ್ರೆ ಕ್ಯಾಮ್ರಾ ಮುಂದೆ ಇದು TV ಮುಂದೆ ಮಾಡ್ತಾರೆ ಅಂತ ಅಲ್ಲಿ ನಾನು ಅನುಭವಿಸ್ತಾ ಗೊತ್ತಿದೆ, ರಿಯಲ್ ಆಗಿ ನೋವಿದೆ.
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇರೋ Public Choice Kannada, ನಾನು ಮಿಸ್ಟರ್ ಮಧು. ನಿಮಗೆ ಒಂದು ವಿಡಿಯೋ ರಿಲೀಸ್ ಆಯಿತು. ಏನಪ್ಪಾ ಅಂದ್ರೆ ನಟ darshan ಅವರ ವಿಡಿಯೋ. ಒಂದು ಸಾಂಗ್ ಶೂಟ್ ವೇಳೆ, ಅಂದ್ರೆ ಏನು ಡೆವಿಲ್ ಸಾಂಗ್ ಶೂಟ್ ಮಾಡ್ತಾ ಇರ್ತಾರೋ ಅಂತ ಟೈಮಲ್ಲಿ ಅವರು ಬಿದ್ದು ಒದ್ದಾಡ್ತಾ ಇರ್ತಾರೆ, ನರಳಾಟ ಮಾಡ್ತಾ ಇರ್ತಾರೆ. ಏನಪ್ಪಾ ಅಂದ್ರೆ ಅವ್ರಿಗೆ ಆದಂತ ಬೆನ್ನು ನೋವಿಂದ, ತೀವ್ರ ಬೆನ್ನು ನೋವಿಂದ ಕೆಳಗಡೆ ಕೂತ್ಕೊಂಡು ಅದನ್ನ ನೋವನ್ನ ಸಹಿಸಕ್ಕಾಗದೇನೆ ಆ ಸಾಂಗ್ ಶೂಟ್ ಮಾಡುವಾಗ ಏನಾಗುತ್ತಪ್ಪ ಅಂತಂದ್ರೆ ಹೀರೋಯಿನ್ ಎತ್ಕೊಂಡು ಹೋಗುವಂತ ಸೀನು. ಸೊ ಆ ಟೈಮಲ್ಲಿ ಅವರಿಗೆ ತೀವ್ರವಾಗಿ ಬೆನ್ನು ನೋವು ಸ್ಟಾರ್ಟ್ ಆಗುತ್ತೆ. ಬೆನ್ನು ನೋವು ಸ್ಟಾರ್ಟ್ ಆದಾಗ ಅವ್ರು ಕೆಳಗಡೆ ಕೂತ್ಕೋತಾರೆ. ಕೆಳಗಡೆ ಕೂತ್ಕೊಂಡ್ರೆ ಸಡನ್ ಆಗಿ ಲೈಟ್ಗೆ ಕೊಟ್ಟಿರ್ತಕ್ಕಂಥ ಏನು ಬ್ಲ್ಯಾಕ್ ಬಟ್ಟೆಗಳಿರ್ತೋ ಅದನ್ನೇ ಕೆಳಗಡೆ ಹಾಸಿ ಅವ್ರಿಗೆ ರೆಸ್ಟ್ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಸೊ ಇದು ಇತ್ತೀಚೆಗೆ ವೈರಲ್ ಆಗ್ತಿದೆ ವಿಡಿಯೋ. ಇದನ್ನೆಲ್ಲ ನೋಡಿದಾಗ ಅನ್ಸುತ್ತೆ ಅವ್ರಿಗೆ ನಿಜವಾಗ್ಲೂ ಬೆನ್ನು ನೋವು ಇದೆ ಅಂತ. ಯಾಕಂದ್ರೆ ಎಷ್ಟೋ ಜನ ಅನುಮಾನವನ್ನ ವ್ಯಕ್ತಪಡಿಸಿದ್ರು, ಅವ್ರಿಗೆ ನಿಜವಾಗ್ಲೂ ಬೆನ್ನು ನೋವು ಇದೆಯಾ, ಯಾಕೆ ಬೆನ್ನು ನೋವಿದ್ರೆ ಯಾಕೆ ಆಪರೇಷನ್ ಮಾಡಿಸ್ತಿಲ್ಲ, ಆಕ್ಚುಲಿ ಬೆನ್ನು ನೋವು ಇದೆ ಅಂತಾನೆ ಇಂಟ್ರೀಮ್ ಬೇಲ್ನ ತಗೊಂಡಿದ್ರು. ಇಂಟ್ರೀಮ್ ಬೇಲ್ ನಲ್ಲಿ ಅವರು ಆಪರೇಷನ್ ಮಾಡಿಸ್ತಿಲ್ಲ, ರೆಗ್ಯುಲರ್ ಬೇಲ್ ಸಿಕ್ಕ ತಕ್ಷಣನೇ ಅವರು ಆಪರೇಷನ್ ಮಾಡಿಸ್ಲಿಲ್ಲ ಅನ್ನೋ ಒಂದು ಮಾತನ್ನ ಸಹ ವ್ಯಕ್ತಪಡಿಸಿದ್ರು. ಅನುಮಾನ ಸಹಜ, ಬಟ್ ಅನುಮಾನ ಪಡೋದಕ್ಕೂ ಒಂದು ಇತಿಮಿತಿ ಇರುತ್ತೆ. ತುಂಬಾ ತೀವ್ರವಾಗಿ ಅನುಮಾನ ಪಡುವಂಥದ್ದು ಒಳ್ಳೇದಲ್ಲ. ಯಾಕೆಂದ್ರೆ ನಮ್ದು ನಾಲಿಗೆ ಇದೆಯಲ್ಲ, ಆ ನಾಲಿಗೆ ಏನ್ ಬೇಕಾದ್ರೂ ಮಾತಾಡ್ಬೋದು, ನಾಲಿಗೆಯ ಮುಖಾಂತರ ಏನ್ ಬೇಕಾದ್ರೂ ಮಾತಾಡ್ಬೋದು. ಆ ನಾಲಿಗೆಯಿಂದ ಮಾತನಾಡುವುದು ಒಬ್ಬರ ಮೇಲೆ ತೀವ್ರವಾದ ಪರಿಣಾಮವನ್ನ ಬೀರುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಯಾಕೆಂದ್ರೆ ಕೋರ್ಟಿನ ವಿಷಯಕ್ಕೆ ಸಂಬಂಧಪಟ್ಟದ್ದು, ಅದಕ್ಕೆ ಡಾಕ್ಟರ್ಗಳು ಪರಿಶೀಲನೆ ಮಾಡಿ ಅದು ಡಿಸೈಡ್ ಮಾಡುತ್ತೆ. ಬಟ್ ಆದ್ರೂ ಏನಪ್ಪಾ ಅಂತಂದ್ರೆ ಸುಮ್ಮನೆ ಅನುಮಾನವನ್ನ ವ್ಯಕ್ತಪಡಿಸಿ ಪಾಪ ಅವ್ರ ಬೆನ್ನೋವು ಇದೆಯೋ ಬೆನ್ನೋವಿಲ್ವೋ ಅನ್ನೋದನ್ನ ನಮಗೆ ಗೊತ್ತಿಲ್ಲ ಅಂದ ಮೇಲೆ ನಾವು ಜಡ್ಜ್ಮೆಂಟ್ ಕೊಡೋದು ಎಷ್ಟು ಮಟ್ಟಿಗೆ ಸರಿ. ಬೆನ್ನೋವು ಇದೆಯೋ ಇಲ್ವೋ ನಮಗೆ ಕನ್ಫರ್ಮೇಶನ್ ಗೊತ್ತಿಲ್ಲ ಅಂದ್ಮೇಲೆ ಸೊ ನಾವಾಗೆ ನಾವು ಅವರಿಗೆ ಬೆನ್ನೋವಿಲ್ಲ ಅಂತ ಡಿಕ್ಲರೇಷನ್ ಮತ್ತೆ ಜಡ್ಜ್ಮೆಂಟ್ ನ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನ್ನ ಪ್ರಶ್ನೆ. ಯಾಕೆಂದ್ರೆ ಅವ್ರು ಅಭಿನಯಿಸ್ಬೇಕಾದ್ರೆ ಅವ್ರಿಗೆ ಸಡನ್ ಆಗಿ ಬೆನ್ನು ಸ್ಟಾರ್ಟ್ ಆಗುತ್ತೆ. ಅವಾಗ ತೆಗೆದಂತಹ ದೃಶ್ಯ ಇದು. ಅಂದ್ರೆ ಯೂಶುವಲಿ ಕ್ಯಾಮ್ರಾ ರನ್ ಆಗ್ತಾ ಇರುತ್ತೆ ಆಕ್ಷನ್ ಅಂತ. ಸೊ ಆಟೋಮೆಟಿಕಲಿ ಕ್ಯಾಮ್ರಾ ಅದು ರನ್ ಆಗಿರ್ಬೋದು, ಯಾಕಂದ್ರೆ ಶೂಟಿಂಗ್ ಮಾಡೋ ಕ್ಯಾಮ್ರಾದಿಂದ ರನ್ ಆಗಿರ್ಬೋದು. ಸೊ ಆ ವಿಡಿಯೋ ಇವಾಗ ವೈರಲ್ ಆಗಿದೆ, ಅದು ವೈರಲ್ ಆಗಿದೆ. ಅದು ಡೆವಿಲ್ ಚಿತ್ರದಂಡನೇ ರಿಲೀಸ್ ಮಾಡಿದೆ. ಎನಿವೆ ಅವ್ರಿಗೆ ಬೆನ್ನು ನೋವು ಏನು ಕಾಣಿಸ್ಕೊಂಡಿತ್ತು ಅದನ್ನ ಒಂದು ವೇಳೆ ಆಪರೇಷನ್ ಮಾಡಿದ್ದಿದ್ರೆ ಅವರು ಅಂದ್ರೆ ತೀವ್ರವಾಗಿ ಡ್ಯಾನ್ಸ್ ಮಾಡೋಕ್ ಆಗ್ತಾ ಇರ್ಲಿಲ್ಲ, ಮತ್ತೆ ಒಂದು ವೇಳೆ ಫೈಟ್ ಮಾಡೋಕ್ ಆಗ್ತಾ ಇರ್ಲಿಲ್ಲ, ಸಿನಿಮಾದಲ್ಲಿ ಅಭಿನಯಿಸಕ್ಕೆ ಆಗ್ತಾ ಇರ್ಲಿಲ್ಲ ಆಪರೇಷನ್ ಮಾಡಿದ್ರೆ. ಸೊ ಹಾಗಾಗಿ ಆ ಉದ್ದೇಶದಿಂದ ಅವರು ಆಪರೇಷನ್ ಮಾಡಿಸ್ಕೊಳ್ದೇ ಇರ್ಬೋದು. ಅದನ್ನ ತಮ್ಮ ದಿನಕರ್ ಅವರು ಸಹ ಅದನ್ನ ಮಾಧ್ಯಮಗಳಿಗೆ ಹೇಳಿದ್ರು. ಅದು ಬೆನ್ನವೇ ಸುಳ್ಳು ಅಂತ ಹೇಳ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ. ಯಾಕೆಂದ್ರೆ ನಮ್ಮ ನಾಲಿಗೆ ಇದೆಯಲ್ಲ, ನಮ್ಮ ನಾಲಿಗೆ ಏನ್ ಬೇಕಾದ್ರೂ ಮಾತಾಡ್ಬೋದು. ಬಟ್ ಆ ನಾಲಿಗೆಯಿಂದ ಮಾತನಾಡ್ತಕ್ಕಂಥ ಮಾತಿನಿಂದ ಒಬ್ಬರ ಜೀವನವೇ ಹಾಳಾಗುತ್ತೆ ಅನ್ನೋದನ್ನ ಯೋಚನೆ ಮಾಡೋದೇನೆ ಮಾತಾಡ್ತೀವಿ ನಾವು. ಸೊ ಅದು ಒಂದ್ ಸ್ವಲ್ಪ ಒಂದಿಷ್ಟು ಕಡಿವಾಣಗಳಾಕ್ಬೇಕು. ಎಸ್ಪೆಷಲಿ ನಮ್ಮ ಮಾಧ್ಯಮಗಳು ಎಲ್ಲೋ ಒಂದ್ ಕಡೆ ತುಂಬಾ ಬೇಗ ಜಡ್ಜ್ಮೆಂಟ್ ತಗೋತಾರೆ, ಬೇಗ ತಗೋತಾರೆ, ಅಂದ್ರೆ ಬೇಗ ಡಿಸೈಡ್ ಮಾಡ್ಬಿಡ್ತಾರೆ ಇದು ಹಿಂಗೆ ಆಗಿದೆ ಅಂತ. ಸೊ ಎಲ್ಲೋ ಒಂದ್ ಕಡೆ ಅದನ್ನ ಕಂಟ್ರೋಲ್ ಇಟ್ಕೋಬೇಕು ಅನ್ನೋದು ನಮ್ಮ ಕಾಳಜಿ. ಈಗ darshan ಅವರಿಗೆ ಜೈಲಲ್ಲಿ ಕೆಲವೊಂದಿಷ್ಟು ಮೂಲಭೂತ ಸೌಲಭ್ಯಗಳು ಸಿಗ್ತಾ ಇಲ್ಲ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಯಾಕಂದ್ರೆ ಒಂದಿಷ್ಟು ಮೂಲಭೂತ ಸೌಲಭ್ಯಗಳು ಇದ್ದೇ ಇರುತ್ತೆ, ಬೇಸಿಕ್ ರಿಕ್ವೈರ್ಮೆಂಟ್ಸ್. ಅಂದ್ರೆ ಯಾವುದೇ ಕೈದಿ, ವಿಚಾರಣಾಧಿ ಕೈದಿಗೆ, ಯಾವುದೇ ವಿಚಾರಣಾಧಿ ಕೈದಿಗೆ ಸಿಗಬೇಕಾದಂತ ಸ್ಪೆಷಲ್ ಅಲ್ಲ. darshan ಅವರು ನಟ ಅನ್ನೋ ಒಂದು ಇದ್ರ ಮೇಲೆ ಈ ಸೌಲಭ್ಯಗಳು ಬೇಕಾಗಿಲ್ಲ, ನಾರ್ಮಲ್ ಕೈದಿಗೆ ಸಿಗಬೇಕಾದಂತ ಸೌಲಭ್ಯನೂ ಸಿಗ್ತಾ ಇಲ್ಲ ಅನ್ನೋ ಒಂದು ಅಳಲನ್ನ ಅವ್ರನ್ನ ತೋರಿಸ್ಕೊಂಡಿದ್ದಾರೆ. ಮತ್ತೆ ಅರ್ಜಿಯನ್ನ ಕೋರ್ಟ್ಗೆ ಹಾಕಿದ್ದಾರೆ. ಏನು ಕೋರ್ಟ್ಗೆ ಲಾಸ್ಟ್ ಟೈಮ್ ಹೇಳಿದ್ರು, ನನಗೆ ಇಲ್ಲಿ ಇರೋಕ್ಕಾಗ್ತಿಲ್ಲ, ವಿಷ ಕೊಟ್ಬಿಡಿ ಅದ್ರ ಬದಲು ಅನ್ನೋ ರೀತಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಸೊ ಆ ಹೇಳಿಕೆಯ ನಂತರವೂ ಸೌಲಭ್ಯ ಸಿಕ್ಕಿಲ್ಲ ಅನ್ನೋ ಒಂದು ಮಾಹಿತಿ ಮೇರೆಗೆ ಮತ್ತೊಮ್ಮೆ ಅರ್ಜಿಯನ್ನ ಕೋರ್ಟ್ಗೆ ಹಾಕಿದ್ದಾರೆ, ಬೇಸಿಕ್ ನನಗೆ ರಿಕ್ವೈರ್ಮೆಂಟ್ಸ್ ಕೊಟ್ಟಿಲ್ಲ ಅಂತ. ಸೊ ಹಾಗಾಗಿ ಏನೋ 24 ಅವರ್ಸ್ ಕ್ಯಾಮ್ರಾವನ್ನ ಅಳವಡಿಸ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೇಳಿಬಂತು. ಅಂದ್ರೆ ಅವ್ರಿಗೆ ಏನೇನು ಸೌಲಭ್ಯ ಇದೆ, ಸೌಲಭ್ಯ ಇಲ್ಲ ಅನ್ನೋದನ್ನ ಚೆಕ್ ಮಾಡಕ್ಕೆ. ಏನೇ ಆಗ್ಲಿ, ಯಾಕೆಂದ್ರೆ ಒಬ್ಬರು ಕೊಲೆ ಆರೋಪಿಯಾಗಿ darshan ಅವರು ಜೈಲಿಗೆ, ಅಂದ್ರೆ ಮೀನ್ಸ್ ವಿಚಾರಣಾಧಿ ಕೈದಿಯಾಗಿ ಹೋಗಿದ್ದಾರೆ. ನಮ್ಮ ಕಾನೂನಲ್ಲಿ ಎಲ್ಲರಿಗೂ ಒಂದೇ ಕಾನೂನು, ಯಾಕೆಂದ್ರೆ ದೊಡ್ಡವರಾಗ್ಲಿ ಶ್ರೀಮಂತರಾಗ್ಲಿ ಎಲ್ಲರಿಗೂ ಒಂದೇ. ಆದರೆ ತುಂಬಾ ಕಠಿಣವಾದ ಶಿಕ್ಷೆಯನ್ನು ಕೊಡುವಂತ ತಪ್ಪನ್ನ ಏನು ಮಾಡಿಲ್ಲ. ಯಾಕಂದ್ರೆ ಎಷ್ಟೋ ನ್ಯಾಯ ನಾನು ಹೇಳ್ತಿರೋದಲ್ಲ, ಎಷ್ಟೋ ವಕೀಲರು ಹೇಳಿದಂಥದ್ದು. ಯಾಕೆಂದ್ರೆ ಅವರೇನು ದೇಶದ್ರೋಹಿ ಕೆಲಸ ಮಾಡಿಲ್ಲ, ಒಬ್ಬ ಕೊಲೆ ಆರೋಪಿಯಾಗಿದ್ದಾರೆ, ಇನ್ನು ಅಪರಾಧಿ ಅಲ್ಲ, ಆರೋಪಿ ಸ್ಥಾನದಲ್ಲಿದ್ದಾರೆ. ಸೊ ಆ ಆರೋಪಿ ಸ್ಥಾನಕ್ಕೆ ಏನ್ ಬೇಕು ಕಾನೂನು ಮುಖಾಂತರ ಅದನ್ನೇ ಕೊಡ್ಬೇಕು. ಬಟ್ ಎಲ್ಲೋ ಒಂದ್ ಕಡೆ ಜೈಲಧಿಕಾರಿಗಳು ತುಂಬಾ ಕಠಿಣವಾಗಿ ನಿಷ್ಠುರವಾಗಿ ನಡೆಸ್ಕೊತಾ ಇದ್ದಾರೆ ಅನ್ನೋ ಒಂದು ಆರೋಪವನ್ನು ಸಹ ವಕೀಲರು ಮಾಡಿದ್ರು. ಇದಿಷ್ಟು ಬೆಳವಣಿಗೆ, ನೋಡೋಣ, ಕಾದ್ ನೋಡೋಣ. ಯಾಕೆಂದ್ರೆ ರೇಣುಕಾಸ್ವಾಮಿ ಏನು ಈ ಕೊಲೆ ಕೇಸ್ ಇದೆಯೋ, ರೇಣುಕಾಸ್ವಾಮಿ ಏನು ಮಹಾತ್ಮ ಅಲ್ಲ, ಅದಂತೂ ನಿಜ. ಯಾಕೆಂದ್ರೆ darshan ಅವ್ರಿಗೆ ಇಷ್ಟು ನರಕವನ್ನ ತೋರಿಸೋ ಲೆವೆಲ್ಗೆ ಆ ವ್ಯಕ್ತಿಯನ್ನು ಮಹಾತ್ಮ ಅಲ್ಲ. ಏನಿವೆ ಕಾನೂನ ಕೈ ತಗೊಂಡ್ರು ತಪ್ಪೆ, ಬಟ್ ಅದನ್ನ ಮಾಡಿದ್ರು ಇಲ್ವೋ ಅನ್ನೋದು ಕೋರ್ಟ್ ಇಲ್ಲಿ ಡಿಸೈಡ್ ಆಗ್ಬೇಕಾಗತ್ತೆ. ಎಲ್ಲ ಕಡೆ ವೈರಲ್ ಆಗ್ತಾ ಇದೆ, ಹಾಗಾಗಿ ನಾನು ಈ ವಿಡಿಯೋನ ಮಾಡ್ಬೇಕು ಅಂತ ಅನಿಸ್ತು, ಮಾಡಿದೆ. ಸೊ ಇದೇ ತರ ಒಳ್ಳೊಳ್ಳೆ ಕಂಟೆಂಟ್ನ ನಾನು ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. Thank you.